ನಿಮ್ಮದು ಏನರ ಅಡ್ಕೆ ತೋಟ ಇದ್ರೆ ಈ ಎಣ್ಣೆ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಪಕ್ಕಾ ರಿಸಲ್ಟ್ ಗೊತ್ತಾಕತ್ ನಿಮಗೆ. ನಮಸ್ಕಾರ ಎಲ್ಲಾರ್ಗಿ. ಎಲ್ಲಾರು ಹೆಂಗದಿರಪ್ಪ, ಚಲೋ ಅದಿರಿ ಅನ್ಕಂತಾನಿ. ಇವತ್ತಿನ ವಿಡಿಯೋ ಏನಂದ್ರೆ, ನಮ್ಮ ಅಡ್ಕೆ ಗಿಡ ಕಲರ್ ಎಲ್ಲ ಹಳದಿ ಆಗ್ಯಾವು. ಅಂದ್ರೆ ಅದು ನೀರಿನ ಜವಳಿಗೆ ಹಳದಿ ಆಗ್ಯಾವಂತ. ಅದಕ್ಕೆ ನಮ್ಮ ಅಣ್ಣ ಒಂದು ಟಾನಿಕ್ ಸಜೆಸ್ಟ್ ಮಾಡ್ಯಾನ, ಅದಕ್ಕೆ ಸ್ಪ್ರೇ ಮಾಡ್ಬೇಕಂತ ಅಡ್ಕೆ ಗಿಡಕ್ಕೆ ಮ್ಯಾಲೆ. ಅವು ಅಡ್ಕೆ ಗಿಡ ಟಾನಿಕ್ ಯಾವುವು, ಅದನ್ನ ಹೆಂಗೆ ಸ್ಪ್ರೇ ಮಾಡ್ಬೇಕು ಎಲ್ಲ ಹೇಳ್ತಾನೆ ನೋಡ್ರಿ. ನೋಡ್ರಿ, ಈ ಥರ ಆಗ್ಯಾವ ಗಿಡ. ಈ ಥರ ಎಲೆ ಎಲ್ಲ ಹಳದಿ, ಈ ಥರ ವೈಟ್ ಕಲರ್ ಆಗ್ಯಾವು. ಇವಕ್ಕೆ ಒಂದು ಟಾನಿಕ್ ಐತಿ ನೋಡ್ರಿ. ಇಲ್ಲಿ ಒಂದು ಗಿಡ ಅಲ್ಲ, ಅಲ್ಲೊಂದು ಅಲ್ಲೊಂದು ಹಂಗೆ ಆಗ್ಯಾವು ನೋಡ್ರಿ. ಇಲ್ಲಿ ಇದೆಲ್ಲ ಹೆಂಗೆ ಹಳದಿ ಆಗ್ಯಾವು. ಈ ವೈಟ್ ಕಲರ್ ಎಲ್ಲ ಎಲೆ ಎಲ್ಲ ಒಣಕ್ಯಂತ ಬರತೈತಿ. ಒಂದು ಎಕರೆ ಐತ್ರಿ ಇದು. ಒಂದು ಎಕರೆಗೆ ಟಾನಿಕ್ ಎಷ್ಟು ಬೇಕು, ರೊಕ್ಕ ಎಷ್ಟು ಆಕತಿ, ಅದನ್ನ ಹೊಡೆದ್ರೆ ಏನು ಉಪಯೋಗ ಆಕತಿ ಎಲ್ಲ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಗಿಡ ಹೆಂಗೆ ಆಗ್ಯಾವ ನೋಡ್ರಿ, ಇಲ್ಲಿ ಈ ಥರ ಆಗ್ಯಾವು. ಇದನ್ನ ಕಂಟ್ರೋಲ್ ಮಾಡ್ಬೇಕಪ್ಪ ಅಂದ್ರೆ ಅದು ಟಾನಿಕ್ ಹೊಡಿಬೇಕಂತ. ಆ ಟಾನಿಕ್ ಯಾವ್ದು ಎಲ್ಲ ತೋರಿಸ್ತೀನಿ ನೋಡ್ರಿ ಈ ವಿಡಿಯೋದಾಗ. ಇದು ಟಾನಿಕ್ ಪ್ಯಾಕೆಟ್ ಓಪನ್ ಮಾಡೋಣ ಬರ್ರಿ. ಒಂದು, ಎರಡು, ಮೂರು, ಇದು ನಾಲ್ಕನೇದ್ದು. ನಾಲ್ಕು ಐಟಮ್ ಅದಾವ ನೋಡ್ರಿ, ಯಾವ್ಯಾವ ಹೆಸರು. ಬಾಪೇನಿ, Librel T M X two, full grow ನಗತ ಟಾನಿಕ್ ಇದು. ಇಷ್ಟ ಒಂದು ಎಕರೆ ಇದ್ರಿ ಇದು. ಹತ್ತು ಪಂಪ್ ಮಾಡ್ಬೇಕು ಒಂದು ಎಕರೆಗೆ. ಒಂದು ಎಕರೆಗೆ ಹತ್ತು ಪಂಪ್ ಮಾಡಿ ಹೊಡೆಯೋದು ಇದು. ಇವನೀಗ ಹತ್ತು ಪಂಪಿಗೆ ರೆಡಿ ಮಾಡ್ಬೇಕಲ್ಲ, ಅದಕ್ಕೆ ಹತ್ತು ಸಲ ಈ ಡಬ್ಬಿಲೆ ಒಂದು ಬಕೆಟಿಗೆ ಹತ್ತು ಸಲ ನೀರು ಹಾಕ್ಬೇಕು. ಒಂದು, ಎರಡು, ಇದು ಹತ್ತು ಪಂಪಿಗೆ ರೆಡಿ ಆತು. ಹತ್ತು ಪಂಪ್ ಅಂದ್ರೆ ಹತ್ತು ಸಲ ಇದ್ರಲ್ಲಿ ಹಾಕಿದ್ರೆ ಒಂದೇಕ ಈ ಬಾಟ್ಲಿ ಹಾಕೋದು ಈಗ ಈ ಟಾನಿಕ್. ಆ ಟಾನಿಕ್ ಸ್ವಾಹ. ಕಲರ್ ಹೆಂಗೈತೆ ನೋಡ್ರಿ. ಸ್ವಲ್ಪ ಎದ್ದಿ ಗುಳು ಗುಳು ಮಾಡಿ ಮತ್ತೆ ಹಾಕ್ಬೇಕು. ಎರಡನೇಕ ಈ ಪಾಕೆಟ್ ಹಾಕ್ಬೇಕು. ಯಾವನ್ ಹಾಕಿದ್ರೆ ನಡಿತೈತಿ, ನಾ ಹಂಗೆ ಹೇಳಾತನಿ ನೋಡ್ರಿ.
ಇನ್ನ ಕಾರ್ಡ್ ಐತಿ ಇದ್ರಾಗ. ಮೂರನೇಕ್ಕೆ ಇದನ್ನ ಹಾಕ್ತೀನಿ. ಇದನ್ನ ಹೆಂಗೈತೆ ನೋಡ್ರಿ ಕಲರ್ ಇದು. ಲಾಸ್ಟ್ನೇಕ್ ಇದನ್ನ ಹರಿದು ಹಾಕ್ತಾನೆ ನೋಡ್ರಿ. ಇದು ಯಾಕ ಒಂಥರ ಮೆತ್ತಗೈತಿ.
ಎಷ್ಟು ಪಂಪ್ ಇದೆ?
ಹತ್ತು ಏನು ಹಿಟ್ಟ ಇದ್ದಂಗೆ ಐತಿ.
ಹತ್ತು ಪಂಪಾಗಿ ಉಳಿತೈತಿ ಈಗ ಅದು.
ಹ್ಞೂ, ಹಂಗೆ ಇಡ್ಬೇಕಂತ ತೆಗೆದು ಮತ್ತು ನಾಲ್ಕೈದು ದಿನ ಬಿಟ್ಟು ಹೊಡಿ ಅನ್ನೋ.
ಒಂದು ಐದು ಪಂಪಿಂದ ಕಲ್ಸ್ಬೇಕಿಲ್ಲ.
ಮಿಕ್ಸ್ ಮಾಡ್ಬೇಕೀಗ. ಈ ಅಡ್ಕೆ ಗಿಡಕ್ಕೆ ಈ ಎಣ್ಣೆ ಯಾಕೆ ಹೊಡಿತಾರ ಅಂದ್ರೆ, ಅಡ್ಕೆ ಗಿಡ ಕಪ್ಪಾಕವು, ಕರ್ಗಾಗಿ ಬಡ್ಡಿ ದಪ್ಪಾಗಿ ಬೆಳಿತಾವು, ಎತ್ತರ ಮ್ಯಾಲ ಬೆಳೆದು ಚಂದ ಆಕಾವು ಗಿಡ. ಅದಕ್ಕಾಗಿ ಈ ಥರದ ಎಣ್ಣೆ ನಾವು ಹೊಡಿತೀವಿ ಗಿಡಕ್ಕೆ. ಒಂದನೇ ಪಂಪದೆ. ಇದು ಒಂದು ಎಕರೆದ್ದು ನಮ್ದು ಟೋಟಲ್ ಅಮೌಂಟ್ ಬಂದು ಒಂದು ಸಾವಿರದ ಐದುನೂರು ರೂಪಾಯಿ ಆಕತಿ.
ಇಲ್ಲಿ ನೋಡ್ರಿ, ಇಲ್ಲಿ ಎಣ್ಣೆ ಹೊಡಿಬೇಕಾರೆ ಇಲ್ಲೊಂದು ಕಪ್ಪಿ ಹೆಂಗೆ ಮಕ್ಕಂಡೈತಿ ಒಳಗೆ. ಇದು ಹೆಂಗೈತೆ ನೋಡ್ರಿ ಇದು ಕಪ್ಪಿ. ಹುಷಾರಾಗಿ ಎಣ್ಣೆ ಹೊಡಿಬೇಕ್ರಿ, ಕಪ್ಪಿ ಕುಂತೈತಿ ಚಲೋ ಆತ. ಹಾವು ಗೀವು ಕುಂತ್ರ. ಇವು ಎಣ್ಣೆ ಹೊಡೆದಿದ್ದ ಗಿಡ ಮುಂದೆ ಹೆಂಗೆ ಆಕಾವು, ಮತ್ತು ಯಾವ ಥರ ದಪ್ಪಾಗಿರ್ತೈತೆ ಬಡ್ಡಿ, ಮತ್ತು ಯಾವ ಥರ ಕರುವಾಗಿರ್ತಾವೆ ಎಲಿ, ಇವನ್ನೆಲ್ಲ ಮುಂದಿನ ವಿಡಿಯೋದಾಗ ತೋರಿಸ್ತಾನಂತ. ನಿಮಗೂ ಏನಾರ ಅಡ್ಕೆ ಗಿಡಕ್ಕೆ ಎಣ್ಣೆ ಟಾನಿಕ್ ಅವೆಲ್ಲ ಬೇಕಪ್ಪ ಅಂದ್ರೆ ನಾನು ತಳಗ ಫೋನ್ ನಂಬರ್ ಕೊಟ್ಟಿರ್ತೇನೆ ಅವ್ರದ್ದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಔಷಧಿ ಎಣ್ಣೆ ಎಲ್ಲ ತೊಗೋಬೋದು. ಜೈ ಶ್ರೀರಾಮ್.